Hi everyone, welcome back J R Creation. ಇವತ್ತು ಕಲೆಕ್ಷನ್ಸ್ ಎಲ್ಲ ಸಾಫ್ಟ್ ಸಿಲ್ಕ್ ಫ್ಯಾಬ್ರಿಕ್. ಇವತ್ತು ಸ್ಯಾಟರ್ಡೆ ಲಾಸ್ಟ್ ಅಲ್ವಾ, ಗೌರಿ ಗಣೇಶ ಹಬ್ಬದ ಸ್ಪೆಷಲ್ ವಿಡಿಯೋ. ಇವತ್ತವರೆಗೂ ಯಾರೆಲ್ಲ ತಗೊಂತಾರೋ ಅವರಿಗೆ ಎಲ್ಲರಿಗೂ ತವ್ರ ಮನೆ ಕಡೆಯಿಂದ ಬಾಗಿನ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅಂತ ಹೇಳಿದ್ದೀನಲ್ವಾ. ಇವತ್ತು ಲಾಸ್ಟ್ ವಿಡಿಯೋ. ಇವತ್ವರೆಗೂ ನೀವು ಯಾರೆಲ್ಲ ಪರ್ಚೇಸ್ ಮಾಡಿದೀರಾ ಅವ್ರಿಗೆಲ್ಲರಿಗೂ ಬಾಗ್ನ ಹಂಡ್ರೆಡ್ ಪರ್ಸೆಂಟ್ ಕಳ್ಸಿದೀನಿ. ಮತ್ತೆ ಇವತ್ತು ಗೌರಿ ಗಣೇಶ ಹಬ್ಬದ ಸ್ಪೆಷಲ್ ವಿಡಿಯೋ. ಇವತ್ತು ಇವತ್ತು ಯಾರು ಸ್ಯಾರಿ ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ನಮ್ಮ ಕಡೆ ತವ್ರ ಮನೆ ಕಡೆಯಿಂದ ಕರಿಮಣಿ ಸರ ಫ್ರೀ ಆಗಿ ಸಿಗ್ತಿದೆ ಎಕ್ಸ್ಟ್ರಾ. ಯಾಕಂದ್ರೆ ನಿನ್ನೆ ನಾವು ಬೆಳ್ಳಿ ಕಾಲುಂಗ್ರ ಕಳ್ಸಿದೀವಿ. ಎಲ್ಲಾನು ನಿಮ್ಗೆ ಹೆಣ್ಮಕ್ಳಿಗೆ ಯೂಸ್ ಆಗೋ ಅಂಥದ್ದೇ. ಹಬ್ಬಕ್ಕೆ ನಿಮ್ಗೆ ಯಾವ್ದೆಲ್ಲ ತವ್ರ ಮನೆ ಕಡೆಯಿಂದ ಬಂದ್ರೆ ನಿಮ್ಗೆ ಖುಷಿ ಆಗುತ್ತೋ ಅಂತವೇ ನಿಮ್ಗೆ ಹಬ್ಬಕ್ಕೆ ನಾನೆಲ್ಲ ಕೊಡ್ತಿರೋದು. ಇವತ್ತು ಯಾರೆಲ್ಲ ಸ್ಯಾರಿ ಪರ್ಚೇಸ್ ಮಾಡ್ತಾರೋ ನಿಮ್ಗೆ ಅವ್ರಿಗೆಲ್ಲರಿಗೂ ಕರಿಮಣಿ ಸರ ಫ್ರೀ ಆಗಿ ನಾನು ಕಳ್ಸ್ಕೊಡ್ತೀನಿ. ಅದ್ ಯಾವ ತರ ಇರುತ್ತೆ ಅಂತ ನಾನೀಗ ತೋರಿಸ್ತೀನಿ ನೋಡಿ. ಈ ತರ ಇರುತ್ತೆ. ನಾನು ಇವತ್ತು ಯಾರೆಲ್ಲ ಸ್ಯಾರಿ ಪರ್ಚೇಸ್ ಮಾಡ್ತಾರೋ ತ್ರೀ ಡಿಫ್ರೆಂಟ್ ಟೈಪ್ಸ್ ತೋರಿಸ್ತಿದ್ದೀನಿ. ಒಂದು ಈ ತರ ಪ್ಯಾಟ್ರನ್ ನಿಮ್ಗೆಲ್ಲ ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಯಾವುದೇ ತರಾನು ನಿಮ್ಗೆ ಶೇಡ್ ಆಗೋದಾಗ್ಲಿ ಏನು ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಟೂ ಲೇಯರ್ಸ್ ಬರುತ್ತೆ ನಿಮ್ಗೆ ಕರಿಮಣಿ ಇದು. ಇದೆಲ್ಲ ಬೀಡ್ಸು ಶಾರ್ಟ್ ಬರುತ್ತೆ, ಇದು ಲಾಂಗ್ ಬರಲ್ಲ ನಿಮ್ಗೆ. ಇನ್ನೊಂದು ಡಿಸೈನು ಈ ತರ ಇದೆ ನೋಡಿ, ಲೋಟಸ್ ಇದು ಫ್ಲವರ್ಸ್ ಅಲ್ಲಿ ನಿಮ್ಗೆ ಸ್ಟೋನ್ಸ್ ಬಂದಿದೆ. ಇದು ಟೂ ಲೇಯರ್ಸ್ ಡಿಸೈನ್. ಮತ್ತೆ ಇದು ಇನ್ನೊಂದು ಡಿಫ್ರೆಂಟ್ ಟೈಪು, ಇದು ಕ್ರಿಸ್ಟಲ್ಸ್ ಅಲ್ಲಿ ಬಂದಿದೆ ನೋಡಿ. ನಿಮ್ಗೆ ತ್ರೀ ಟೈಪ್ಸ್ ತೋರಿಸ್ತಿದ್ದೀನಿ ನಾನಿವತ್ತು. ಟೂ ಲೇಯರ್ಸ್ ಅಲ್ಲಿ ಬರುತ್ತೆ ಎಲ್ಲಾನು. ಇದೆಲ್ಲ ಕರಿಮಣಿ ಸರ ಶಾರ್ಟ್ ಬರುತ್ತೆ ನಿಮ್ಗೆ. ಈ ತರ ವೇರ್ ಮಾಡಿದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಎಲ್ಲಾನು ವ್ಯಾರಂಟಿ ಇರುತ್ತೆ ನಿಮ್ಗೆ. ಹುಕ್ ಮಾತ್ರ ಇದು ಪಾಲಿಶ್ ಹೋಗ್ಬೋದು. ಇದು ಹುಕ್ಸ್ ಎಲ್ಲ ನಿಮ್ಗೆ ಸಿಗುತ್ತೆ. ಇನ್ನು ಸರ ಅಂತೂ ಹಂಡ್ರೆಡ್ ಪರ್ಸೆಂಟ್ ವ್ಯಾರಂಟಿ ಇರುತ್ತೆ, ಯಾವುದೇ ತರ ಪಾಲಿಶ್ ಹೋಗೋದಿಲ್ಲ. ಅಂತದೇ ನಮ್ಗೆ ನಿಮ್ಗೆಲ್ಲರಿಗೂ ಇವತ್ತು ಹಬ್ಬದ ಸ್ಪೆಷಲ್ ಅಂತ ನಿಮ್ಗೆ ಸೀರೆ ತಗೊಂಡಿರೋರ್ಗೆಲ್ಲ ಕಳ್ಸ್ಕೊಡ್ತಿದೀನಿ. ಮತ್ತೆ ಇವತ್ತು ಕಲೆಕ್ಷನ್ಸ್ ಎಲ್ಲ ನೋಡೋದಕ್ಕಿಂತ ಮುಂಚೆ ನಮ್ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮ್ಗೆ ಇಮಿಡಿಯೇಟ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡಬೇಕು ಅಂದ್ರೆ ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ, nine double six three four five two eight one nine, ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payment ಮಾತ್ರ ಇರುತ್ತೆ. ಈಗ ಕಲೆಕ್ಷನ್ಸ್ ನಾನು ಒನ್ ಬೈ ಒನ್ ತೋರಿಸ್ತೀನಿ ನೋಡಿ. ನಾನು ವೇರ್ ಮಾಡಿದ್ದೀನಲ್ಲ, ಎಲ್ಲ ಸ್ಯಾರೀಸು ಇದೇ ತರ ಇರುತ್ತೆ. ನಾನೊಂದು ಆರೆಂಜ್ ಕಲರ್ ವೇರ್ ಮಾಡಿದ್ದೀನಿ. ಆರೆಂಜ್ ಕಲರ್ಗೆ ಬ್ಲೂ ಕಲರ್ ಕಾಂಬಿನೇಷನ್. ಇದು ಸಿಂಗಲ್ ಪೀಸ್ ಇದೆ, ಇದು ನಾನು ವೇರ್ ಮಾಡಿರೋದು.
ಎಕ್ಸ್ಟ್ರಾ ಪೀಸಸ್ ಇಲ್ಲ. ಇದು ಇದು ಸಿಲ್ವರ್ ಕಲರ್ ಜರಿ ಬಂದಿದೆ ಈ ಸ್ಯಾರಿಗೆ. ನಿಮಗೆ ಆಲ್ ಓವರ್ ಸ್ಯಾರಿನೂ ಇದೇ ತರ ಬರುತ್ತೆ. ನಿಮಗೆ ಬ್ಲೌಸ್ ಈ ತರ ಪ್ಲೈನ್ ಬರುತ್ತೆ. ನಿಮಗೆ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬರುತ್ತೆ. ನಾನು ಎಲ್ಲ ಸ್ಯಾರೀಸು ಓಪನ್ ಮಾಡ್ತಿಲ್ಲ, ನಿಮಗೆ ಕಲರ್ಸ್ ಮಾತ್ರ ತೋರಿಸ್ತಿದ್ದೀನಿ. ಎಲ್ಲ ಸ್ಯಾರೀಸು ಇದೇ ತರ ವಿತೌಟ್ ಬಾರ್ಡರೇ ಬರೋದು. ನಿಮಗೆ ಇವತ್ತು ಸ್ಯಾರಿ ಪ್ರೈಸ್ ಬಂದು ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳ್ತಿದ್ದೀನಿ, only one three double nine ಇರುತ್ತೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೀವು ಇವತ್ತು ಯಾವ ಸ್ಯಾರಿ ಪರ್ಚೇಸ್ ಮಾಡಿದ್ರು only one three double nine. ಮತ್ತೆ ಕರಿಮಣಿ ಸರ ಮತ್ತೆ ನಮ್ಮ ಕಡೆಯಿಂದ ಬಾಗ್ನ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಯಾರು ಮಿಸ್ ಮಾಡಬೇಡಿ, ಲೇಟು ಮಾಡಬೇಡಿ, ಬೇಗ ಬೇಗ ಕಲರ್ಸ್ ನೋಡೋಣ ಬನ್ನಿ. ನೋಡಿ, ನಿಮ್ಗೆ ಈ ಕಲರು ರಾಣಿ ಪಿಂಕ್ಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್ ಬರುತ್ತೆ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ತರ ಕಾಪರ್ ಜರಿಯಲ್ಲಿ ಬಂದಿದೆ. ಲೋಟಸ್ ಡಿಸೈನ್ ಇದು, ಫ್ಲವರ್ ಬುಟಾಸ್ ಎಲ್ಲಾನು ಲೋಟಸ್ ಡಿಸೈನ್ ಅಲ್ಲಿ ಇದೆ. ರಾಣಿ ಪಿಂಕ್ಗೆ sea green colour combination with ಎಲ್ಲಾ ಸ್ಯಾರೀಸ್ಗೂ ನಿಮ್ಗೆ ಟಸಲ್ಸ್ ಬಂದಿರುತ್ತೆ ಸ್ಯಾರಿಗೆ. ನಿಮ್ಗೆ ಬ್ಲೌಸ್ ಇದಕ್ಕೆ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಪ್ಲೈನ್ ಬರುತ್ತೆ ನಿಮ್ಗೆ. ವಿತೌಟ್ ಬಾರ್ಡರ್ ಸ್ಯಾರೀಸ್ ಇದೆಲ್ಲಾನು. ಬಟ್ ಪ್ರೀಮಿಯಂ ಕ್ವಾಲಿಟಿ ಇದೆ. ನೀವು ಬೇರೆಯವ್ರ ಪ್ರೈಸ್ಗೆ ನಮ್ಮ ಪ್ರೈಸ್ನ ಕಂಪೇರ್ ಮಾಡಬೇಡಿ. ಕ್ವಾಲಿಟಿ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ. ರಾಣಿ ಪಿಂಕ್ಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್. ಈ ಸ್ಯಾರಿ ಪ್ರೈಸ್ ನೀವು ಇವತ್ತು ಯಾವ ಸ್ಯಾರಿ ಪರ್ಚೇಸ್ ಮಾಡಿದ್ರು only one three double nine ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೋಡಿ, ನೆಕ್ಸ್ಟ್ ಕಲರ್ ಇದು ಮೆಹಂದಿ ಗ್ರೀನ್ಗೆ ನಿಮಗೆ blue colour combination. All over ಸ್ಯಾರಿನೂ plain ಬಂದು ಬುಟಾಸ್ ಬಂದಿರುತ್ತೆ. ಪಲ್ ಪಲ್ಲು ಈ ತರ ಬಂದಿದೆ ಕಾಪರ್ ಜರಿಯಲ್ಲಿ. ಆಲ್ ಓವರ್ ಸ್ಯಾರಿಯಲ್ಲೂ ನಿಮಗೆ ಇದೇ ತರ ಕಾಪರ್ ಜರಿಯಲ್ಲಿ ಬುಟಾಸ್ ಬಂದು ಪಲ್ಲು ನಿಮಗೆ ಈ ತರ ಕಾಪರ್ ಜರಿಯಲ್ಲಿ ಕಾಂಟ್ರಾಸ್ಟ್ ಕಲರ್ಸು ಎಲ್ಲ ಸ್ಯಾರೀಸ್ಗೂ ವಿತ್ ಟಸಲ್ಸೇ ಬಂದಿರುತ್ತೆ. ನಿಮಗೆ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಬ್ಲೌಸ್ ಬರುತ್ತೆ. ತುಂಬಾ ಕ್ವಾಲಿಟಿ ಅಂತೂ ನಿಮಗೆ ತುಂಬಾ ಚೆನ್ನಾಗಿದೆ. ನಾನು ವೇರ್ ಮಾಡಿರೋದು ನೋಡಿದ್ರೇನೆ ನಿಮಗೆ ಗೊತ್ತಾಗ್ತಿರ್ಬೋದು ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಪ್ಲೀಟ್ಸ್ ಎಲ್ಲ ಬರುತ್ತೆ. ತುಂಬಾ ಕಂಫರ್ಟ್ ಇರುತ್ತೆ ವೇರ್ ಮಾಡೋದಕ್ಕೆ. ಮತ್ತೆ ಇದೆಲ್ಲ ಸ್ಯಾರೀಸು ವಾಷಬಲ್ ಆಗಿರುತ್ತೆ. ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಆದ್ರೂನು ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ನೀವು ಶಾಂಪೂ ವಾಶ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಫ್ಯಾಬ್ರಿಕ್ಕು. ನಾನು ಯಾಕಂದ್ರೆ ಹೇಳ್ತೀನಿ ವಾಷಬುಲ್ಲ ವಾಷಬಲ್ ಇಲ್ವಾ ಅಂತ ನಿಮ್ಗೆ ಎಲ್ಲಾನು ವಿಡಿಯೋ ಅಲ್ಲೇ ಎಕ್ಸ್ಪ್ಲೈನ್ ಮಾಡ್ತೀನಿ. ದಯವಿಟ್ಟು ಒಂದು ರಿಕ್ವೆಸ್ಟ್ ಅಂತ ಅನ್ಕೊಳ್ಳಿ, ಎಲ್ಲರೂ ಯಾರೆಲ್ಲ ನನಗೆ ಮೆಸೇಜ್ ಮಾಡ್ತೀರಾ ಅವ್ರು ಕಂಪ್ಲೀಟ್ ವಿಡಿಯೋ ನೋಡ್ಬಿಟ್ಟು ಮೆಸೇಜ್ ಮಾಡಿ, ಮೇಡಮ್ ಹೇಗೆ ಹೆಂಗೆ ಎಲ್ಲ ಮತ್ತೆ ಕ್ವಶನ್ಸ್ ಕೇಳ್ತೀರಾ. ಬಟ್ ಎಲ್ಲರಿಗೂ ನಾನು ಸಿಂಗಲ್ ಆಗಿ ಆನ್ಸರ್ ಮಾಡೋದಕ್ಕಾಗಲ್ವಲ್ಲ, ಸೊ ಅದರಿಂದ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ ನನಗೆ ಮೆಸೇಜ್ ಮಾಡಿ. ಇದು ಮೆಹಂದಿ ಗ್ರೀನ್ಗೆ ನಿಮಗೆ blue colour combination. Next colour ನೋಡಿ, ಮೆರೂನ್ಗೆ ಪಿಕಾಕ್ ಬ್ಲೂ ಕಲರ್ ಕಾಂಬಿನೇಷನ್. ನಿಮಗೆ ಪಲ್ಲು ಈ ತರ ಪಿಕಾಕ್ ಬ್ಲೂ ಮೇಲೆ ಡಿಸೈನ್ಸ್ ಎಲ್ಲ ಡಿಫ್ರೆಂಟ್ ಇದೆ. ನಿಮಗೆ ಪರ್ಟಿಕ್ಯುಲರ್ ಆಗಿ ನಾನು ಕ್ಲಿಯರ್ ಆಗಿ ತೋರಿಸ್ತಿದ್ದೀನಿ. ನಿಮಗೆ ಯಾವ್ದು ಬೇಕಂದ್ರೆ ನೀವು ಅದನ್ನೇ ಸ್ಕ್ರೀನ್ ಶಾಟ್ ಇದೇ ತರ ತಗೊಳ್ಳಿ. ಮೆರೂನ್ ಕಲರ್ ಮೇಲೆ ಬುಟಾಸು ಚೇಂಜ್ ಆಗುತ್ತೆ, ನಿಮಗೆ ಪಲ್ಲು ಪ್ಯಾಟ್ರನ್ನು ಚೇಂಜ್ ಆಗುತ್ತೆ. ಆಲ್ ಓವರ್ ಸ್ಯಾರಿನೂ ಇದೇ ತರ ಇರುತ್ತೆ. ವಿತೌಟ್ ಬಾರ್ಡರೇ ನಿಮಗೆ ಬುಟಾಸು ಮತ್ತೆ ಪಲ್ಲು ಡಿಸೈನ್ ಚೇಂಜಸ್ ಆಗುತ್ತೆ. ಬ್ಲೌಸ್ ನಿಮಗೆ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬರುತ್ತೆ. ನಿಮಗೆ ಮೆರೂನ್ಗೆ ಪೀಕಾಕ್ ಬ್ಲೂ ಕಲರ್ ಕಾಂಬಿನೇಷನ್ ಇದು.
ನೆಕ್ಸ್ಟ್ ಇದು ಮೆರೂನ್ಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್. ನಿಮಗೆ ಬುಟಾಸ್ ಮತ್ತೆ ಪಲ್ಲು ಚೇಂಜ್ ಆಗುತ್ತೆ ನೋಡಿ. ಎಲ್ಲ ಸ್ಯಾರೀಸ್ಗೂ ನಿಮಗೆ ಕ್ಲಿಯರ್ ಆಗಿ ತೋರಿಸ್ತಿದ್ದೀನಿ. ಮೆರೂನ್ ಮೇಲೆ ನಿಮಗೆ sea green colour combination with copper zari ಬಂದಿರುತ್ತೆ. ಈ ಸ್ಯಾರಿಗೆ ನಿಮಗೆ ಬಾರ್ಡರ್ ಬಂದಿದೆ ನೋಡಿ, ಕಾಪರ್ ಝರಿಯಲ್ಲಿ ಬಾರ್ಡರ್ ಬಂದಿದೆ. ಬುಟಾಸುನು ಚೇಂಜ್ ಆಗಿರುತ್ತೆ ನಿಮಗೆ. ಮೆರೂನ್ಗೆ sea green colour combination. Next ಇದು ಲ್ಯಾವೆಂಡರ್ ಅಂಡ್ ಪರ್ಪಲ್ ಶೇಡ್ ಅಲ್ಲಿ ಮಿಕ್ಸ್ ಇದೆ, ಡ್ಯೂಯಲ್ ಶೇಡ್ ಇದೆ ನೋಡಿ. ಇದು ಲ್ಯಾವೆಂಡರ್ ಅಂಡ್ ಪರ್ಪಲ್ ಶೇಡ್ಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್ ಬಂದಿದೆ. ಪಲ್ಲು ಮತ್ತೆ ಬ್ಲೌಸ್ ನಿಮಗೆ ಸಿ ಗ್ರೀನ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಬೂಟಾಸ್ ಚೇಂಜ್ ಆಗುತ್ತೆ. ನೀವು ಎಲ್ಲ ಕರೆಕ್ಟ್ ಆಗಿ ಯಾವ್ದು ಬೇಕಂದ್ರೆ ಅದನ್ನ ಇದೇ ತರ ಸ್ಕ್ರೀನ್ ಶಾಟ್ ತಗೊಳ್ಳಿ. ಸೇಮ್ ನಿಮ್ಗೆ ಬಾರ್ಡರ್ ಬಂದಿದೆ ನೋಡಿ ಕಾಪರ್ ಜರಿಯಲ್ಲಿ ವಿತ್ ಟಸಲ್ಸ್ ಎಲ್ಲ ಸ್ಯಾರೀಸ್ಗೂ ಬಂದಿರುತ್ತೆ. ಲ್ಯಾವೆಂಡರ್ ಅಂಡ್ ಪರ್ಪಲ್ ಶೇಡ್ಗೆ ನಿಮ್ಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್ ಈ ಸ್ಯಾರಿ. ನೆಕ್ಸ್ಟ್ ಲ್ಯಾವೆಂಡರ್ಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್ ಇದು ವಿತ್ ಬಾರ್ಡರ್ ಬಂದಿದೆ ನೋಡಿ. ಸ್ಯಾರಿ ಫುಲ್ಲು ಡಿಫ್ರೆಂಟ್ ಆಗಿದೆ. ಬಾರ್ಡರ್ ನಿಮಗೆ ಸಿ ಗ್ರೀನ್ ಕಲರ್ ಮೇಲೆ ಕಾಪರ್ ಜರಿ ಬಂದಿದೆ. ನಿಮಗೆ ಬಾರ್ಡರ್ ಅಂತೂ ಕಾಪರ್ ಜರಿಯಲ್ಲಿ ತುಂಬಾ ಹೈಲೈಟ್ ಆಗ್ತಿದೆ ನೋಡಿ. ಬುಟಾಸು ಚೇಂಜ್ ಆಗುತ್ತೆ, ಎವ್ರಿ ಸ್ಯಾರಿಗೂ ಡಿಸೈನು ಬುಟಾಸ್ ಚೇಂಜ್ ಆಗುತ್ತೆ. ಲ್ಯಾವೆಂಡರ್ಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್ ಇದು. ಬ್ಲೌಸ್ ನಿಮಗೆ ಸಿ ಗ್ರೀನ್ ಕಲರ್ ಅಲ್ಲೇ ಬಂದಿರುತ್ತೆ. ನೆಕ್ಸ್ಟ್ ನಿಮಗೆ ಬ್ಲೂ ಕಲರ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ಇದು ಅಷ್ಟೇ ಪಲ್ಲು ಡಿಸೈನು ಡಿಫ್ರೆಂಟ್ ಇದೆ ಮತ್ತೆ ವಿತ್ ಟಸಲ್ಸ್ ಬಂದಿರುತ್ತೆ ಎಲ್ಲ ಸ್ಯಾರಿಗೂ. ಬ್ಲೂ ಕಲರ್ಗೆ ನಿಮಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ಬುಟಾಸು ನೋಡಿ, ಇದು ಲೋಟಸ್ ಪ್ಯಾಟ್ರನ್ ಅಲ್ಲಿ ಬಂದಿದೆ. ಕಾಪರ್ ಜರಿ ಇವೆಲ್ಲ ಬಂದಿರೋದು ಸ್ಯಾರಿಗೆ. ಬ್ಲೂಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ರಾಣಿ ಪಿಂಕ್ಗೆ ಪಿಕಾಕ್ ಬ್ಲೂ ಕಲರ್ ಕಾಂಬಿನೇಷನ್ ನೋಡಿ. ಇದು ಅಷ್ಟೇ ಪಲ್ಲು ಡಿಫ್ರೆಂಟ್ ಆಗಿದೆ. ಪಿಕಾಕ್ ಬ್ಲೂ ಕಲರ್ ಮೇಲೆ ಕಾಪರ್ ಜರಿ ತುಂಬಾ ಹೈಲೈಟ್ ಆಗ್ತಿದೆ ನೋಡಿ. ರಾಣಿ ಪಿಂಕ್ ಕಲರ್ ಇದು, maroon and Rani pink colour shade mix ಇದೆ. ಬುಟಾಸ್ ಇದು ಚೇಂಜ್ ಆಗಿದೆ. ಬ್ಲೌಸ್ ನಿಮ್ಗೆ ಪಿಕಾಕ್ ಬ್ಲೂ ಕಲರ್ ಅಲ್ಲೇ ಬಂದಿರುತ್ತೆ. ನೆಕ್ಸ್ಟ್ ಕಲರ್ ನೋಡಿ, ಇದು ಒಂದು ಓಪನ್ ವ್ಯೂ ಅಲ್ಲೇ ತೋರಿಸ್ತಿದ್ದೀನಿ. ಇದು last colour mehndi green and bottle green double shade. ಇದು ಡ್ಯೂಯಲ್ ಶೇಡ್ ಇದೆ, ನಿಮ್ಗೆ ಮಿಕ್ಸ್ ಇದೆ. ಇದಕ್ಕೆ ಸರ್ಕಲ್ ತರ ಬಂದಿದೆ ಬುಟಾಸು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ತರ ಬುಟಾಸ್ ಬರುತ್ತೆ ವಿತೌಟ್ ಬಾರ್ಡರ್ ಸ್ಯಾರೀಸ್ ಎಲ್ಲಾನು. ನಾನು ಬಾರ್ಡರ್ ಬಂದಿರೋದು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದಕ್ಕೆ ಲೈಟ್ ಆರೆಂಜ್ ಕಲರ್ ಒಂಥರ, ಇದು ಪೀಚ್ ಕಲರ್ ತರಾನು ಇದೆ ನೋಡಿ. ಪಲ್ಲು ಈ ತರ ಬಂದಿದೆ ನಿಮ್ಗೆ ಆರೆಂಜ್ ನೋಡಿ. ಬ್ಲೌಸ್ ನಿಮ್ಗೆ ಈ ತರ ಆರೆಂಜ್ ಅಂಡ್ ಬ್ರೌನ್ ಶೇಡ್ ಅಲ್ಲಿ ಬಂದಿದೆ. ಡಿಫ್ರೆಂಟ್ ಕಲರ್ ಇದಂತೂ, ಕಲರ್ ಕಾಂಬಿನೇಷನ್ ಅಷ್ಟೇ ಡಿಫ್ರೆಂಟ್ ಆಗಿದೆ. ಎಲ್ಲಾ ಸ್ಯಾರೀಸ್ಗೂ ಇದೇ ತರ ಪ್ಲೈನ್ ಬಂದಿರುತ್ತೆ ಬ್ಲೌಸ್. ನಿಮ್ಗೆ ವರ್ಕ್ ಮಾಡಿಸ್ಕೊಳ್ಳೋದಕ್ಕೆ ಅಂತೂ ತುಂಬಾ ತುಂಬಾ ಚೆನ್ನಾಗಿದೆ ನೋಡಿ. ಪ್ಲೈನ್ ಬ್ಲೌಸ್ಗೆ ಯಾವ ತರ ವರ್ಕ್ ಮಾಡಿದ್ರು ಚೆನ್ನಾಗಿ ಕಾಣಿಸುತ್ತೆ. ಬಾಟಲ್ ಗ್ರೀನ್ಗೆ ನಿಮ್ಗೆ ಬ್ರೌನ್ ಕಲರ್ ಬ್ಲೌಸ್ ಬಂದಿದೆ. Orange and brown colour mix. All over ಸ್ಯಾರಿನೂ ನಿಮ್ಗೆ ಇದೇ ತರ ಇರುತ್ತೆ.
ನೋಡಿದಿರಲ್ಲ ಇವತ್ತು ಕಲೆಕ್ಷನ್ಸ್ ಎಲ್ಲ ಸಾಫ್ಟ್ ಸಿಲ್ಕ್ ಫ್ಯಾಬ್ರಿಕ್, ತುಂಬಾ ಪ್ರೀಮಿಯಂ ಕ್ವಾಲಿಟಿ. ಮತ್ತೆ ಇವತ್ತು ಸೀರೆ ಪರ್ಚೇಸ್ ಮಾಡಿರೋರ್ಗೆಲ್ಲರಿಗೂ ನಮ್ಮ ಕಡೆಯಿಂದ, ತವ್ರ ಮನೆ ಕಡೆಯಿಂದ ಬಾಗಿನ ಮತ್ತೆ ಆ, ಕರಿಮಣಿ ಸರ ಫ್ರೀ ಆಗಿ ಸಿಗುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಿದೀನಿ. ಇಷ್ಟ ಆಗಿದ್ರೆ, ಯಾವ್ದು ಇಷ್ಟ ಆದ್ರೆ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಬ್ಯಾಕ್ ಸೈಡ್ ವಾಟ್ಸ್ಆಪ್ ನಂಬರ್ ಇರುತ್ತೆ, nine double six three four five two eight one nine, ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payment ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಿದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Thank you.